ಗದಗ ಬೆಟಗೇರಿ ಅವಳಿ ನಗರದಲ್ಲಿನ ಬಡ್ಡಿ ಕುಳಗಳ ಮೇಲೆ ಗದಗ ಪೊಲೀಸರು ಕೋಳ ತೊಡಿಸಲು ಸಜ್ಜಾದ ಬೆನ್ನಲ್ಲೇ ಬಡ್ಡಿ ದಂಧೆಕೋರರ ಅಕ್ರಮದ ಆಟ ಬಗೆದಷ್ಟು ಬಯಲಾಗಿದೆ. ಆರೋಪಿ ಯಲ್ಲಪ್ಪ ಮಿಸ್ಕಿನ್ ಸೇರಿದಂತೆ 5 ಜನರನ್ನು ವಶಕ್ಕೆ ಪಡೆದಿದ್ದ ಪೊಲೀಸರು ತನಿಖೆ ನಡೆಸಿ ಸಾಕಷ್ಟು ಪ್ರಮಾಣದ ಅಕ್ರಮ ಸಂಪತ್ತನ್ನು ಬಯಲಿಗೆಳೆದಿದ್ದಾರೆ. ಬೆಟಗೇರಿಯ ಬಡ್ಡಿ ಬಕಾಸುರನ ಮನೆಯಲ್ಲಿ ಕೋಟ್ಯಾಂತರ ಹಣ ಪತ್ತೆಯಾಗಿದೆ. ಈ ಕುರಿತು ಗದಗ ಬೆಟಗೇರಿ ಪೊಲೀಸ್ ಠಾಣೆಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾಹಿತಿ ನೀಡಿದ ಗದಗ ಎಸ್ಪಿ ಬಿಎಸ್ ನೇಮೇಗೌಡ ಅವರು, ಒಟ್ಟು 4,90,98,000 ರುಗಳನ್ನು ಜಪ್ತಿ ಮಾಡಲಾಗಿದೆ. ಪ್ರಕರಣದ ಮುಖ್ಯ ಆರೋಪಿ ಯಲ್ಲಪ್ಪ ಮಿಸ್ಕಿನ್ ಸೇರಿದಂತೆ 5 ಜನರನ್ನು ವಶಕ್ಕೆ ಪಡೆದಿದ್ದು, ಅವರಿಂದ 992 ಗ್ರಾಂ ಚಿನ್ನ, 650 ಬಾಂಡ್, 4 ಬ್ಯಾಂಕ್ ಎಟಿಎಂ, 9 ಪಾಸ್ಬುಕ್, 2 ಎಂಎಲ್ಸಿ ಬಾಂಡ್ ಹಾಗೂ ಅಕ್ರಮವಾಗಿ ಸಂಗ್ರಹಣೆ ಮಾಡಿದ 65 ಲೀಟರ್ ಮದ್ಯದ ಬಾಟಲಿಗಳನ್ನು ವಶಕ್ಕೆ ಪಡೆಯಲಾಗಿದೆ ಎಂದು ಹೇಳಿದರು.
ದಿನಾಂಕ 11/2/2025ರಂದು ಅಶೋಕ್ ಭೋಜಪ್ಪ ಗಣಾಚಾರಿ ಇವರೊಂದು ದೂರನ್ನು ಕೊಟ್ಟಿದ್ದರು. ಈ ಒಂದು ದೂರಿನ ಅನ್ವಯ ಗದಗ ಬೆಟಗೇರಿ ಪೊಲೀಸ್ ಠಾಣೆಯಲ್ಲಿ ಯಲ್ಲಪ್ಪ ಮಿಸ್ಕಿನ್, ವಿಕಾಸ್ ಮಿಸ್ಕಿನ್, ಮಂಜು ಶಾವಿ, ಈರಣ್ಣ ಬೂದಿಯಾಳ್, ಮೋಹನ್ ಇವರೆಲ್ಲರ ಮೇಲೆ ನಾವು ಒಂದು ಕಲಂ ಅಪರಾಧ ಕ್ರಮಾಂಕ 15/2025ರಂತೆ ಪ್ರಕರಣ ದಾಖಲಿಸಿಕೊಂಡಿದ್ವಿ. ಕಲಂ 336 sub clause 2, 336 sub clause 3, 318 sub clause 4, 308 sub clause 2, 352, 351 sub clause 2 and 3 read with 3 sub clause 5 BNS ಕಾಯ್ದೆಯಡಿಯಲ್ಲಿ ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆ ಕೈಗೊಳ್ಳಲಾಗಿತ್ತು. ಈ ಕುರಿತು ನಾವು ವಿವಿಧ ತಂಡಗಳನ್ನು ರಚನೆ ಮಾಡಿ ಸುಮಾರು 12 ತಂಡಗಳನ್ನು ರಚನೆ ಮಾಡಿ 13 ಸ್ಥಳಗಳಲ್ಲಿ ಶೋಧನೆಯನ್ನು ಕೈಗೊಂಡಿದ್ದೀವಿ. ಅಂದರೆ ನಮಗೆ ತನಿಖೆಯ ಸಮಯದಲ್ಲಿ ಇನ್ನೂ ಹೆಚ್ಚಿಗೆ ಮಾಹಿತಿ ಸಿಕ್ಕಾಗ ಮತ್ತೆ ಹೆಚ್ಚಿನ ಸ್ಥಳಗಳಲ್ಲಿ ನಾವು ಶೋಧನೆಯನ್ನು ಕೈಗೊಂಡು ಒಟ್ಟು 4,80,98,625 ರೂಪಾಯಿ ಅನ್ಅಕೌಂಟೆಡ್ ಮನಿ ಸಿಕ್ಕಿದೆ. 992 ಗ್ರಾಮ್ ಸುಮಾರು 79 ಲಕ್ಷ ಕಿಮ್ಮತ್ತಿನ ಚಿನ್ನಾಭರಣಗಳು ಸಿಕ್ಕಿದೆ. 600 ಬ್ಲ್ಯಾಂಕ್ ಚೆಕ್ಗಳು ಸಿಕ್ಕಿದೆ ಅಥವಾ ಹಾಫ್ ಫಿಲ್ಡ್ ಅಥವಾ ಬ್ಲ್ಯಾಂಕ್. ಆಮೇಲೆ 650 ಬಾಂಡ್ಗಳು ಸಿಕ್ಕಿದೆ, ಖಾಲಿ ಬಾಂಡ್ಗಳು ಅಥವಾ ಹಾಫ್ ಫಿಲ್ಡ್. ಆಮೇಲೆ 4 ATM card ಸಿಕ್ಕಿದೆ, 9 ಬ್ಯಾಂಕ್ ಪಾಸ್ಬುಕ್ ಸಿಕ್ಕಿದೆ, 2 LIC bond ಸಿಕ್ಕಿದೆ, 65 ಲೀಟರಷ್ಟು ಮದ್ಯದ ಬಾಟಲ್ಗಳು ಸಿಕ್ಕಿದೆ. ಸೊ ಈ ಒಂದು ತನಿಖೆಯ ಸಮಯದಲ್ಲಿ ನಮ್ಮ ಜಿಲ್ಲೆಯ ಅಡಿಷನಲ್ SP ಅವರಾದಂಥ ಶ್ರೀಯುತ ಸಂಕದವರು, DSP ಆದಂಥ ಶ್ರೀಯುತ ಇನಾಮದಾರವರು, ಶ್ರೀಯುತ ಸಜ್ಜನ್ರವರು, ಇನ್ಸ್ಪೆಕ್ಟರ್ ಆದಂಥ ಶ್ರೀಯುತ ಧೀರಜ್ ಸಿಂಧೆ ಅವರು ಮತ್ತು ಸಂಗಮೇಶ್ ಶಿವೋಗಿ ಅವರು ಮತ್ತು ಇನ್ನೂ ಜಿಲ್ಲೆಯ ಕೆಲವು ಇನ್ಸ್ಪೆಕ್ಟರ್ಗಳು ಮತ್ತು PSIಗಳು, Betageri PSI, extension PSI, ನಮ್ಮ ಟೌನ್ PSI, rural ಮತ್ತು ಜಿಲ್ಲೆಯ ವಿವಿಧ PSIಗಳು ಮತ್ತು ನಮ್ಮೆಲ್ಲ ಸಿಬ್ಬಂದಿಗಳು ಇದರಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯವನ್ನು ಮಾಡಿದ್ದಾರೆ, ಉತ್ತಮ ಕಾರ್ಯವನ್ನು ಮಾಡಿದ್ದಾರೆ. ಅವರಿಗೆಲ್ಲ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ ಮತ್ತು ಸೂಕ್ತ ಬಹುಮಾನವನ್ನು ಕೂಡ ನೀಡ್ತೀನಿ.
ವರದಿ ಮಹೇಶ್ ಮೇಟಿ.
Mendu News Network, ಸತ್ಯದ ಕನ್ನಡಿ.